ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಷಯವೇನೆಂದರೆ ನಮ್ಮೊಳಗೆಯೇ ದೇವರಿದ್ದಾನೆ. ಈ ವಿಷಯವನ್ನು ಕುರಿತು ಇನ್ನಷ್ಟು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸತ್ಯ ನಮ್ಮೊಳಗೆಯೇ ಇರುತ್ತದೆ, ಆದರೆ ನಾವು ಅದನ್ನು ಹೊರಗೆ ಹುಡುಕುತ್ತಿದ್ದೇವೆ, ಅದಕ್ಕೆ ಅದು ಕಾಣುವುದಿಲ್ಲ. ದೇವರು ಕೂಡ ಹಾಗೆ ಹೊರಗಿಲ್ಲ, ನಮ್ಮೊಳಗೆಯೇ ಇದ್ದಾನೆ ಎನ್ನುವುದನ್ನು ನಾವು ಮೊದಲು ತಿಳಿದುಕೊಳ್ಳಬೇಕು. ಮನುಷ್ಯನ ಮನಸ್ಸೇ ಒಂದು ದೊಡ್ಡ ರಣರಂಗವಾಗಿದೆ. ಕಷ್ಟ ಬಂದಾಗಲೆಲ್ಲ ದೇವರು ಅವತಾರ ತಾಳುತ್ತಾನೆ ಎಂದು ಕೆಲವರು ಕಾದು ಕುಂತಿರುತ್ತಾರೆ. ದೇವರು ಹೊರಗೆ ಅವತಾರ ತಾಳಿದರೆ ಪ್ರಯೋಜನವಿಲ್ಲ, ಏಕೆಂದರೆ ದೇವರು ನಮ್ಮೊಳಗೆ ಅವತಾರ ತಾಳಬೇಕು. ದೇವರು ಮನುಷ್ಯನಿಗೆ ಜನ್ಮ ಕೊಟ್ಟ ಎಂದು ನಾವು ತಿಳಿದುಕೊಂಡಿದ್ದೇವೆ. ಮನುಷ್ಯನಿಗೆ ದೇವರು ಜನ್ಮ ಕೊಡೋದು ಮುಖ್ಯವಲ್ಲ, ಮನುಷ್ಯ ತನ್ನೊಳಗೆ ದೇವರಿಗೆ ಜನ್ಮ ಕೊಡಬೇಕು, ಅದು ಮುಖ್ಯ. ದೇವರು ಮನುಷ್ಯನಿಗೆ ಜನ್ಮ ಕೊಟ್ಟ ಎನ್ನುವುದು ಸೃಷ್ಟಿಯ ವಿದ್ಯಮಾನವಾದರೆ, ಮನುಷ್ಯ ತನ್ನ ಎದೆಯೊಳಗೆ ದೇವರಿಗೆ ಜನ್ಮ ಕೊಟ್ಟಾಗ ಮಾತ್ರ ಸೃಷ್ಟಿಗೊಂದು ಸಮಾಧಾನ. ಕಾಲವನ್ನು ಮೀರಿದಂತಹ ಸತ್ಯವೊಂದಿದೆ, ಅದಕ್ಕೆ ನಾವು ದೇವರು ಎಂದು ಕರೆಯುತ್ತೇವೆ. ಆದರೆ ವಿಜ್ಞಾನಿಗಳು ಅದನ್ನು ಶಕ್ತಿ ಎಂದು ಕರೆಯುತ್ತಾರೆ. ಸತ್ಯಕ್ಕೆ ನಾವು ದೇವರು ಎಂದು ಕರೆಯುತ್ತೇವೆ. ಸತ್ಯ ಬೇರೆಯಲ್ಲ, ದೇವರು ಕೂಡ ಬೇರೆಯಲ್ಲ. ಸತ್ಯ ಎಲ್ಲಿ ಸಿಗುತ್ತದೆ ಎನ್ನುವುದನ್ನು ಹುಡುಕಲು ಬೇಕಾಗಿಲ್ಲ. ಉದಾಹರಣೆಗೆ ಹೇಳುವುದಾದರೆ, ಹುಡುಗನೊಬ್ಬ ದೇವರನ್ನು ಹುಡುಕಿಕೊಂಡು ಹೊರಟನಂತೆ. ಒಬ್ಬ ಅವನಿಗೆ ದೇವರು ಪೂರ್ವದಲ್ಲಿ ಇದ್ದಾನೆ, ಆದುದರಿಂದ ಪೂರ್ವ ದಿಕ್ಕಿಗೆ ಹೋಗು ಎಂದು ಹೇಳಿದರು. ಅದಕ್ಕೆ ಈ ಮನುಷ್ಯ ಪೂರ್ವಕ್ಕೆ ಹೋದ, ಆದರೆ ಅಲ್ಲಿ ಸಿಗಲಿಲ್ಲ. ಇನ್ನೊಬ್ಬನನ್ನು ಕೇಳಿದಾಗ ಪಶ್ಚಿಮದಲ್ಲಿ ಇದ್ದಾನೆ ಎಂದ. ಅದಕ್ಕೆ ಈ ಹುಡುಗ ಪಶ್ಚಿಮ ದಿಕ್ಕಿನತ್ತ ಹೊರಟ, ಅಲ್ಲೂ ಸಿಗಲಿಲ್ಲ. ಆಗ ಮನುಷ್ಯ ನಿರಾಸೆಯಾಗಿ ಬರುತ್ತಿದ್ದ. ಅಲ್ಲಿ ಒಬ್ಬ ಮನುಷ್ಯ ಕುಳಿತಿದ್ದ. ಅವ, ಏತಕ್ಕಾಗಿ ನಿನ್ನ ಮುಖವು ಬಾಡಿದೆ ಎಂದು ಕೇಳಿದ. ಆಗ ಈ ಹುಡುಗ, ದೇವರನ್ನು ಹುಡುಕಿಕೊಂಡು ಹೋಗಿದ್ದೆ, ಆದರೆ ಅವ ಸಿಗಲಿಲ್ಲ ಎಂದ. ಆಗ ಈ ಮನುಷ್ಯ, ನೀನು ಎಲ್ಲೆಲ್ಲಿ ಹುಡುಕಿದೆ ಎಂದು ಕೇಳಿದ. ಅದಕ್ಕೆ ಆ ಹುಡುಗ, ಪೂರ್ವಕ್ಕೆ ಹುಡುಕಿದೆ, ಆದರೆ ಸಿಗಲಿಲ್ಲ. ಪಶ್ಚಿಮ ದಿಕ್ಕಿನಲ್ಲೂ ಹುಡುಕಿದೆ, ಆದರೆ ಅಲ್ಲೂ ಸಿಗಲಿಲ್ಲವೆಂದ. ಅದಕ್ಕೆ ಈ ಮನುಷ್ಯ, ದೇವರು ಇದ್ದಾನೆ, ಆದರೆ ಪೂರ್ವದಲ್ಲಿಯೂ ಇಲ್ಲ, ಪಶ್ಚಿಮದಲ್ಲಿಯೂ ಇಲ್ಲ ಎಂದ. ಆಗ ಈ ಹುಡುಗ, ಅರೆ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಎಂದು ಹೇಳುತ್ತಿದ್ದೀರಿ, ಆದರೆ ದೇವರು ಇದ್ದಾನೆ ಎಂದು ಹೇಳುತ್ತಿದ್ದೀರಿ, ಅದು ಹೇಗೆ ಎಂದು ಕೇಳಿದ. ಆಗ ಹುಡುಗ, ದೇವರು ಇದ್ದಾನೆ, ಆದರೆ ನೀನು ಅದನ್ನು ಬೇರೆ ದಿಕ್ಕಿನಲ್ಲಿ ಹುಡುಕುವ ಅಗತ್ಯವಿಲ್ಲ, ಏಕೆಂದರೆ ದೇವರು ನಿನ್ನ ಹೃದಯದಲ್ಲಿಯೇ ಇದ್ದಾನೆ ಎಂದ ಆ ಮನುಷ್ಯ. ಆದುದರಿಂದ ನಮ್ಮ ಮನಸ್ಸಿನೊಳಗೆಯೇ ದೇವರು ಇದ್ದಾನೆ ಎನ್ನುವ ನಂಬಿಕೆಯಿಂದ ಬದುಕುತ್ತಾ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ಇರಬೇಕು.